ಎಸ್, ಡಾಕ್ಟರ್ ಡ್ಯೂಟಿಯ ಜೊತೆಗೆ ಅಂದರ್ ಬಾಹರ್ ಅಡ್ಡೆಯನ್ನು ಮಾಡಿಕೊಂಡಿರುವಂಥದ್ದು ಈ ವೈದ್ಯ. ಇಸ್ಪೀಟ್ ಅಡ್ಡೆಯಾಗಿದೆ ಹಾವೇರಿ ಜಿಲ್ಲೆಯ ವೈದ್ಯನ ಹೋಮ್ ಸ್ಟೇ. ಖಾಸಗಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಬಸವರಾಜ್ ವೀರಾಪುರ ಇಸ್ಪೀಟ್ ದಂಧೆಯನ್ನು ನಡೆಸ್ತಾ ಇದ್ದಾರೆ. ಐಷಾರಾಮಿ ಅಂದರ್ ಬಾಹರ್ ಅಡ್ಡೆಯಾಗಿರುವಂಥದ್ದು ಈತನ home stay. VRR home stay ಅಂತ ಈತನ ಹೆಸರಿನ ಹೋಮ್ ಸ್ಟೇ ಇದು. ಡಾಕ್ಟರ್ ಬಸವರಾಜ್ ವೀರಾಪುರ ಒಡೆತನದ VRR home stay Sirsi ತಾಲೂಕಿನ ಬೈರುಂಬಿ ಗ್ರಾಮದಲ್ಲಿ ಈ ಒಂದು ಹೋಮ್ ಸ್ಟೇ ಇದೆ. ದಿನನಿತ್ಯ ಇಸ್ಪೀಟ್ ಅಡ್ಡೆಯಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಾ ಇದೆ. ಇಲ್ಲಿ ಶಿರಸಿ ಪೊಲೀಸರು ದಾಳಿ ಮಾಡಿದ್ದಾರೆ. ಈ ವೇಳೆ ಈ ವೈದ್ಯನ ಅಸಲಿ ಮುಖವಾಡ ರಿವೀಲ್ ಆಗಿದೆ. ದಾಳಿಯಲ್ಲಿ ಹಾವೇರಿ, ದಾವಣಗೆರೆಯ 30ಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ. ಹೋಮ್ ಸ್ಟೇನ ಯಾವುದಕ್ಕೆ ಕೊಡ್ತಾರೆ? ಪಾಪ ಸಮಯ ಕಳೀಲಿ, ರಜಾ ದಿನಗಳನ್ನು ಕಳೀಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾರೆ. ಆದರೆ ಇಸ್ಪೀಟ್ ಆಟ ಆಡ್ಲಿಕ್ಕೋಸ್ಕರ ಹೋಮ್ ಸ್ಟೇನ ಮಾಡ್ಕೊಂಡಿರೋದು, ಇಸ್ಪೀಟ್ ಅಡ್ಡೆಯನ್ನಾಗಿ ಪರಿವರ್ತನೆ ಮಾಡ್ಕೊಂಡಿರೋದು ಹೋಮ್ ಸ್ಟೇನ. ಸದ್ಯ ಪ್ರಕರಣದ A1 ಆರೋಪಿ ಡಾಕ್ಟರ್ ಬಸವರಾಜ್ ವೀರಾಪುರ. ಬಂಧಿತರೆಲ್ಲರೂ ಸಹ ಉದ್ಯಮಿದಾರರು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಸಿಕ್ಕಾಪಟ್ಟೆ ದುಡ್ಡಿಟ್ಕೊಂಡಿರೋರು. ದಾಳಿಯಲ್ಲಿ 49.50 ಲಕ್ಷ ರೂಪಾಯಿ ನಗದನ್ನ ಸಿರ್ಸಿ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಐಷಾರಾಮಿ ಕಾರುಗಳು ಮತ್ತು ಬೆಲೆ ಬಾಳುವ ಮೊಬೈಲ್ಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿವೈಎಸ್ಪಿ ಗೀತಾ ಪಾಟೀಲ್ ಅವರ ನೇತೃತ್ವದಲ್ಲಿ ರೇಡ್ ಆಗಿತ್ತು. ರೇಡ್ ಅವ್ರಿಗೂ ಖಚಿತ ಮಾಹಿತಿ ಇತ್ತು ನೋಡಿ ಪೊಲೀಸರಿಗೆ. ಇಲ್ಲಿ ಇವರು ಹೋಮ್ ಸ್ಟೇ ಹೆಸರಲ್ಲಿ ಅಕ್ರಮ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ, ಇಸ್ಪೀಟ್ ಅಡ್ಡೆಯನ್ನಾಗಿ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡೆ ಅವರು ಅಲ್ಲಿಗೆ ಹೋಗಿದ್ದಾರೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇಸ್ಪೀಟ್ ದಂಧೆ ನಡೀತಾ ಇರ್ತಕ್ಕಂಥದ್ದು ಪೊಲೀಸರ ಕಣ್ಣಿಗೆ ಬಿದ್ದಿದೆ. ಈ ವೇಳೆ ಅಲ್ಲಿದ್ದಂಥ ಒಂದಷ್ಟು ಜನರನ್ನು ಎತ್ತಾಕೊಂಡು ಬಂದಿದ್ದಾರೆ ಮತ್ತು ಅಲ್ಲಿ ಒಂದಷ್ಟು ದುಡ್ಡು ಮತ್ತು ವಸ್ತುಗಳು ಸಹ ಸಿಕ್ಕಿದೆ, ಅದನ್ನು ಸೀಸ್ ಮಾಡಿದ್ದಾರೆ. ಇನ್ನು ಹಾವೇರಿ.